Yalandur ಪಟ್ಟಣದ ಕರ್ನಾಟಕ ಪಬ್ಲಿಕ್ ಶಾಲೆಯ ಆವರಣದಲ್ಲಿ 2024-25ನೇ ಸಾಲಿನ ವಿಶೇಷ ಚೇತನ ಮಕ್ಕಳಿಗೆ ಕ್ರೀಡೆ ಮತ್ತು ಕ್ಷೇತ್ರ ಭೇಟಿ ಅರಿವು ಕಾರ್ಯಕ್ರಮ ನಡೆಸಲಾಯಿತು. ಕ್ಷೇತ್ರ ಸಂಪನ್ಮೂಲ ಅಧಿಕಾರಿಯಾದ ನಂಜುಂಡಯ್ಯನವರು ಮಾತನಾಡಿ, ವಿಶೇಷ ಚೇತನ ಮಕ್ಕಳಿಗೆ 5 ದಿನಗಳ ಕ್ಷೇತ್ರ ಭೇಟಿ ಕಾರ್ಯಕ್ರಮವನ್ನು ಮಾಡಲಾಗಿದ್ದು, ಈ ದಿನ ನಾಲ್ಕನೇ ದಿನ ಆಗಿದ್ದು, ಬಿಳಿಗಿರಿ ರಂಗನ ಬೆಟ್ಟಕ್ಕೆ, ವನ್ಯಧಾಮ ಅನೇಕ ಕಡೆ ಭೇಟಿ ನೀಡಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡಿ ಎಂದು ಮಕ್ಕಳಿಗೆ ತಿಳಿಸಿದರು. ಈ ಸಂದರ್ಭದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಯಾದ ಮಾರಯ್ಯ, ಶಾಂತರಾಜು ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಏನೆಲ್ಲ ಒಂದು ತಮ್ಮದೇ ಆದ ದೈಹಿಕವಾಗಿ, ಮಾನಸಿಕವಾಗಿ, ಆರೋಗ್ಯವಾಗಿ ದೃಢಕಾಯರಾಗಿ ಇರಬೇಕು, ಕಲಿಕೆಗೆ ಪೂರಕವಾದ ವಾತಾವರಣವನ್ನು ಸೃಷ್ಟಿ ಮಾಡಬೇಕು ಎಂಬ ನಿಟ್ಟಿನಲ್ಲಿ ಅವ್ರ ತಂಡವೆಲ್ಲ ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ನನ್ನ ಇಲಾಖೆಯ ಪರವಾಗಿ, ನಮ್ಮ BO sir ಅವರ ಪರವಾಗಿ ಎಲ್ಲರೂ ಮಕ್ಕಳಿಗೆ, ಸಾಮಾನ್ಯ ಮಕ್ಕಳಿಗೆ ದೊರೆಯುವಂಥದ್ದು, ಸಾಮಾನ್ಯ ಮಕ್ಕಳನ್ನ ಕ್ಷೇತ್ರ ಭೇಟಿ ಮಾಡೋದು ಅತ್ಯಂತ ಸುಲಭ. ಆದರೆ ವಿಶೇಷ ಚೇತನನ ಮಕ್ಕಳನ್ನ ಕರ್ಕೊಂಡೋಗಿ ಅವರಿಗೆ ಊಟ, ತಿಂಡಿ, ಮಧ್ಯಾಹ್ನದ ಉಪಹಾರ, ಸಾಯಂಕಾಲದ ಒಂದು ಸ್ನ್ಯಾಕ್ಸ್ ಇವನ್ನೆಲ್ಲ ಕೊಟ್ಟುಕೊಂಡು ಅಲ್ಲಿ ವಿಶೇಷವಾಗಿ ತಮ್ಮ ಮಕ್ಕಳಂತೆ ಅವರು ಎಲ್ಲವರನ್ನು ಕೂಡ ಕರ್ಕೊಂಡು ಅವರು ಮಾಡ್ತಾ ಇದ್ದಾರೆ. ಅದಕ್ಕೆ ಅವರು ತುಂಬಾ ಅಭಿನಂದನಾರ್ಹರು ಮತ್ತು ಶ್ಲಾಘನೀಯವಾದಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇನ್ನು ನನ್ನ ಈ ಮಕ್ಕಳನ್ನ ನೋಡಿದ್ರೆ ವಿಶೇಷ ಚೇತನ ಮಕ್ಕಳು ನಮ್ಗೆ ಎಷ್ಟೊತ್ತಿಗೆ ಅದ್ ಕರ್ಕೊಂಡು ಹೋದ್ರೆ ಸಾಕು, ನೋಡ್ತೀವಿ ನಾವು ಕುಣಿದು.